ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ: ವೈ.ಡಿ. ಲಕ್ಷ್ಮೀದೇವಿ ಅಣ್ಣಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಜ್ಞಾನಜ್ಯೋತಿ ಶಾಲೆಯಲ್ಲಿ 2025-26ನೇ ಸಾಲಿನ ಪ್ರಾಥಮಿಕ ಶಾಲೆಯ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ವೈ.ಡಿ. ಲಕ್ಷ್ಮೀದೇವಿ ಅಣ್ಣಪ್ಪ ಪ್ರಶಸ್ತಿ ವಿತರಿಸಿದರು. ಲಕ್ಷ್ಮೀ ನರಸಿಂಹ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷರೂ ಆದ ವೈ.ಡಿ. ಲಕ್ಷ್ಮೀದೇವಿ ಅಣ್ಣಪ್ಪನವರು ಪ್ರಶಸ್ತಿ ವಿತರಿಸಿ ಮಾತನಾಡಿ, ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಹೇಳಿದರು. ಸೋಲೆ ಗೆಲುವಿನ ಮೆಟ್ಟಿಲು, ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಸೋತವರು ಧೃತಿಗೆಡದೆ ಇನ್ನೂ ಹೆಚ್ಚಿನ ಅವಕಾಶಗಳು ಇರುತ್ತವೆ, ಅದರ ಪ್ರಯೋಜನ ಪಡೆದುಕೊಳ್ಳಿ. ಗ್ರಾಮೀಣ ಪ್ರದೇಶದ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲು ಈ ಕ್ರೀಡೆ ಬಹಳ ಮುಖ್ಯವಾದದ್ದು. ಸೋಲು ಗೆಲುವು ಸಹಜ, ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಮಾಡುವಲ್ಲಿ ಶಿಕ್ಷಕರ ಹಾಗೂ ಪೋಷಕರ ಪಾತ್ರ ಬಹಳ ಮುಖ್ಯವಾದದ್ದು ಎಂದು ಹೇಳಿದರು. ಅರಸೀಕೆರೆಯ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಬಾಲಕರ ಥ್ರೋಬಾಲ್ನಲ್ಲಿ ಪ್ರಥಮ, ಬಾಲಕಿಯರ ಕಬಡ್ಡಿಯಲ್ಲಿ ಪ್ರಥಮ, ಶಾಂತಪ್ರಕಾಶ್ ನಗರ ಶಾಲೆಯ ಬಾಲಕರ ಖೋ ಖೋ, ಬಾಲಕಿಯರ ಖೋ ಖೋ ಪ್ರಥಮ, ಜ್ಞಾನಜ್ಯೋತಿ ಶಾಲೆಯ ಬಾಲಕರ ವಾಲಿಬಾಲ್, ಬಾಲಿಕೆಯರ ವಾಲಿಬಾಲ್ ಪ್ರಥಮ, ಕಮ್ಮತ್ತಳ್ಳಿಯ ವೈದಿಕ್ ವಿದ್ಯಾಲಯದ ಬಾಲಕರ ಕಬಡ್ಡಿ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಗುಂಡು ಎಸೆತ ಅರಸೀಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಾಲಕ US ಪ್ರಥಮ, ಶಾಂತಪ್ರಕಾಶ್ ನಗರ ಶಾಲೆಯ ಬಾಲಕಿ PV Rangamma ಪ್ರಥಮ, 100 ಮೀಟರ್ ಓಟ ಜ್ಞಾನಜ್ಯೋತಿ ಶಾಲೆಯ ಬಾಲಕ AN ಆದರ್ಶ ಪ್ರಥಮ, ಬಾಲಕಿ ಕೃಷ್ಣವೇಣಿ ಪ್ರಥಮ, 200 ಮೀಟರ್ ಓಟ ಜ್ಞಾನಜ್ಯೋತಿ ಶಾಲೆಯ ಬಾಲಕ AN ಆದರ್ಶ, ಕಮ್ಮತ್ತಹಳ್ಳಿಯ ವೇದಿಕ್ ವಿದ್ಯಾಲಯದ ಬಾಲಕಿ ನಾಗವೇಣಿ ಡಿ ಪ್ರಥಮ, 400 ಮೀಟರ್ ಓಟ ಜ್ಞಾನಜ್ಯೋತಿ ಶಾಲೆಯ ಬಾಲಕ ಅಜ್ಜಯ್ಯ ಎಂ ಪ್ರಥಮ, ಬಾಲಕಿ AR Divya ಪ್ರಥಮ, 600 ಮೀಟರ್ ಓಟ ಶಾಂತಪ್ರಕಾಶ್ ನಗರ ಶಾಲೆಯ ಬಾಲಕ ಚೇತನ್ ಪ್ರಥಮ, ಕಮ್ಮತ್ತಳ್ಳಿಯ ವೈದಿಕ್ ವಿದ್ಯಾಲಯದ ಬಾಲಕಿ ಯಶಸ್ವಿನಿ ಯು ಪ್ರಥಮ, ಚಕ್ರ ಎಸೆತ ತೌಡೂರು ಶಾಲಾ ತಾಂಡಾ ಶಾಲೆಯ ಬಾಲಕ ತರುಣ್ ಪ್ರಥಮ, ಯರಬಳ್ಳಿ ಶಾಲೆಯ ಬಾಲಕಿ ಲಿಖಿತ ಪ್ರಥಮ, ಉದ್ದ ಜಿಗಿತ ಜ್ಞಾನಜ್ಯೋತಿ ಶಾಲೆಯ ಬಾಲಕ ಹೇಮಂತ್ ಎಂ ಪ್ರಥಮ, ಬಾಲಕಿ ದಿವ್ಯಾ ಪ್ರಥಮ, ರಿಲೇ ಶಾಂತಪ್ರಕಾಶ್ ನಗರ ಶಾಲೆಯ ಬಾಲಕರ ವಿಭಾಗ ಪ್ರಥಮ, ಜ್ಞಾನಜ್ಯೋತಿ ಶಾಲೆಯ ಬಾಲಕಿಯರ ವಿಭಾಗ ಪ್ರಥಮ, ವಲಯ ಮಟ್ಟದಲ್ಲಿ ಗೆದ್ದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರುವ ಮಕ್ಕಳಿಗೆ ಶಿಕ್ಷಕರು ಹಾಗೂ ಊರಿನ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಮುಖಂಡರಾದ ಐಸಲಾಂ ಸಾಹೇಬ್, ಪಿ ಹಾಲೇಶ್, ವಿ ವೆಂಕಟೇಶ್, ಸದಸ್ಯರಾದ ನಿಂಗಪ್ಪ, ಬರ್ಕತ್, ಮುಖ್ಯ ಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್, ಉ ಜಗದೀಶಯ್ಯ, ಸುಜಾತ, ಉಪನ್ಯಾಸಕರಾದ ಹಾದಿಮನಿ ರಮೇಶ್, ಪ್ರದೀಪ್, ಶಿಕ್ಷಕರಾದ ಪರಶುರಾಮ್, ಬಸವರಾಜ್, ಎಲ್ ಮೂರ್ತಿ ನಾಯ್ಕ್, ಬಂದಮ್ಮ, ರೇಣುಕಮ್ಮ, ಪೂರ್ಣಿಮಾ, ಸುನಂದ, ಗಿರಿಜಾ, ರೇಖಾದೇವಿ, ಅಜ್ಜಯ್ಯ, ಪವನ್ ಕುಮಾರಿ, ಅನುಷಾ, ತರಬೇತುದಾರರಾದ ಬಸವರಾಜ್, ಸಂತೋಷ್, ಸಹ ಶಿಕ್ಷಕರು ಹಾಗೂ ಎಲ್ಲ ಶಾಲೆಯ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಎಲ್ಲ ವಿದ್ಯಾರ್ಥಿನಿಯರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು ಹಾಗೂ ಆಟದಲ್ಲಿ ಭಾಗವಹಿಸಿರುವವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಶಿಕ್ಷಣದ ಜೊತೆ ಜೊತೆಗೆ ಈ ಕ್ರೀಡೆನೂ ತುಂಬಾ ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ಆಟ ಆಡೋದ್ರಿಂದ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಿಸುತ್ತೆ ಮತ್ತೆ ದೈಹಿಕ ಚಟುವಟಿಕೆಗೂ ಕೂಡ ತುಂಬಾ ಸಹಕಾರಿಯಾಗಿದೆ. ಆಟದಲ್ಲಿ ಸೋಲು ಗೆಲುವು ಕೂಡ ಮುಖ್ಯ ಅಲ್ಲ, ಎರಡನ್ನೂ ನಾವು ಸರಿ ಸಮಾನವಾಗಿ ತಗೋಬೇಕು. ಈಗ "Failure is the stepping stone for success" ಅಂತಾರೆ. ಅಂದ್ರೆ ಸೋಲೇ ಗೆಲುವಿನ ಮೆಟ್ಟಿಲು ಅಂತಾರೆ. ಸೋತಾಗ ನಾವು ಧೃತಿಗೆಡದೆ ಮತ್ತೆ ಇನ್ನೂ ಅವಕಾಶಗಳು ನಮಗೆ ಬಹಳ ಇದೆ ಮಕ್ಕಳೇ. ಇನ್ನು ನೀವಿನ್ನೂ ಚಿಕ್ಕೋರಿದ್ದೀರಿ, ಇನ್ನು ನಿಮಗೆ ಮುಂದೆ ಅವಕಾಶಗಳು ಸಿಗ್ತವೆ. ಹಂಗಾಗಿ ಸೋಲು ಗೆಲುವನ್ನ ಸರಿ ಸಮಾನವಾಗಿ ತಗೊಳ್ಳಿ. ಆಮೇಲೆ ಅದ್ರ ಜೊತೆಗೆ ಶಿಕ್ಷಣಕ್ಕೂ ಕೂಡ ನೀವು ಒತ್ತು ಕೊಡ್ರಿ. ಯಾಕಂದ್ರೆ ಈಗ ತುಂಬಾ ಕಾಂಪಿಟೇಷನ್ ಇದೆ ಮಕ್ಕಳ. ಯಾಕಂದ್ರೆ ನಾವು ಅವಾಗ ಒಂದು 60%, 35% ತೆಗೆದ್ರೆ ಆವಾಗ ಆ ಟೈಪ್ ಇತ್ತು. ಈಗ ಹಂಗಲ್ಲ, ಮಕ್ಕಳು ಔಟ್ ಆಫ್ ಔಟ್ ತೆಗಿತಾ ಇದ್ದಾರೆ, ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಔಟ್ ಆಫ್ ಔಟ್ ತೆಗಿತಾ ಇದ್ದಾರೆ. ಹಾಗಾಗಿ ನೀವು ತುಂಬಾ ಚೆನ್ನಾಗಿ ಓದ್ಬೇಕು. ಆಮೇಲೆ ನಿಮ್ಮ ತಂದೆ ತಾಯಿಗೂ, ನೀವು ಗುರುವಿಗೂ, ಶಿಕ್ಷಕರಿಗೂ ಕೂಡ ನೀವು ಹೆಸರು ಕೀರ್ತಿನ ತಗೊಂಬನ್ನಿ.
ವಿದ್ಯಾರ್ಥಿಯಲ್ಲಿ ಆಸಕ್ತಿಯನ್ನ ಹುಟ್ಟಿಸ್ತದೆ ಅನ್ನೋದಕ್ಕೆ ಸುಮಾರು ಒಂದು ವಾರಗಳ ಕಾಲದಿಂದಲೂ ಕೂಡ ನಾವು ಆಟಗಳಲ್ಲಿ ಪಾಠಗಳು ನಿನ್ನೆ ಮತ್ತು ಮೊನ್ನೆ ನಡೆದಿರ್ತಕ್ಕಂತಹ ವಲಯ ಮಟ್ಟದ ಈ ಒಂದು ಕ್ರೀಡಾಕೂಟದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಒಂದು ಗೇಮ್ಗಳಲ್ಲಿ ಗೆದ್ದಿರೋದ್ರಿಂದ ಆ ಒಂದು ಸಂಭ್ರಮವನ್ನ ಆಚರಿಸ್ತಕ್ಕಂತಹ ಪ್ರಸ್ತುತ ಕ್ಷಣದಲ್ಲಿ ನಾವಿದ್ದೀವಿ. ನನ್ನ ಸಲಹೆ ಏನು ಅಂತಂದ್ರೆ, ಈ ಶಾಲೆಯ ವಿದ್ಯಾರ್ಥಿಗಳು ಮಾತ್ರ ಆಗಿದ್ಕೊಂಡು ನಿಮ್ಮ ಕನಸುಗಳನ್ನ ನನಸು ಮಾಡೋದಕ್ಕೋಸ್ಕರ ಸುಮಾರು ಒಂದು ವಾರಗಳ ಕಾಲ ಬಸವರಾಜ್, ಮಂಜುನಾಥ ಮತ್ತೆ ಆನಂತರ ಸಂತೋಷ ಇವರೊಂದು ಇಬ್ರು ಮೂವರು ವ್ಯಕ್ತಿಗಳು ಏನು ಅವ್ರ ಕೆಲಸಗಳನ್ನ ಬಿಟ್ಟು ನಿಮಗೆ ಶ್ರಮಿಸಿದಾರಲ್ಲ, ನಿಮ್ಮ ನಿಜವಾದ ಕೊಡುಗೆ ಏನಂತ ಹೇಳಿದ್ರೆ ಆ ಆಟಗಳನ್ನ ಕೇವಲ ಈ ಶಾಲೆಯಲ್ಲಿ ಮಾತ್ರ ಅಲ್ಲದೆ ನಿಮ್ಮ ಬದುಕಿನುದ್ದಕ್ಕೂ ನೀವು ಆಟ ಆಡ್ಕೊಂತ ಹೋಗ್ಬೇಕು. ಇಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ಮೆಡಲು, ಈ ಸರ್ಟಿಫಿಕೇಟ್ಗಳು ಮುಂದೆ ನಿಮ್ಮ ಸರ್ಕಾರಿ ಜಾಬ್ಗಳಿಗೂ ಕೂಡ ಅವಕಾಶಗಳನ್ನ ಒದಗಿಸ್ಕೊಡ್ತವೆ. ಅಂತಹ ಒಂದು ವ್ಯವಸ್ಥೆಯನ್ನ ರೂಪಿಸಿಕೊಟ್ಟಿರ್ತಕ್ಕಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಿದ್ರಲ್ಲ, ನಾನು ತುಂಬಾ ಅಭಿನಂದನೆಯನ್ನ ಅಭಿನಂದಿಸ್ತೀನಿ. ಯಾಕಂತ ಹೇಳಿದ್ರೆ ಮನೆ ಒಳಗಡೆ ಒಂದು ಸಂಬಂಧಿಕರನ್ನ, ಸ್ನೇಹಿತರನ್ನ ಬಿಟ್ಕೊಳ್ಳದೆ ಇರ್ತಕ್ಕಂತಹ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಿಮ್ಮ ಆಂಟಿಂದ್ರು, ನಿಮ್ಮ ಅಂಕಲ್ಗಳು, ನಿಮ್ಮ ಅಣ್ಣ ತಮ್ಮ ಯಾರಾದ್ರೂ ಬಂದ್ರೆ ಅವ್ರಿಗೊಂದು ಕಪ್ ಚಾ ಮಾಡ್ಕೊಡ್ಬೇಕಾಗತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಬೀಗ ಹಾಕ್ಯಂಡ್ ಬೇರೆ ಕಡೆ ಹೋಗ್ತೀವಿ, ಇಲ್ಲ ಫೋನ್ ಮಾತಾಡ್ಕೊಂತ ಹೊರಗಡೆ ಹೋಗ್ತೀವಿ. ಆದ್ರೆ ಈ ಶಾಲೆಯಲ್ಲಿ ಓದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಈ ಶಾಲೆಯನ್ನ ಗಮನಿಸ್ತಾರೆ ಅನ್ನೋಂತ ಒಂದು ಕಾರಣಕ್ಕೋಸ್ಕರ ಶಾಲಾ ಸಮಯ ಅಲ್ಲದಿದ್ರು ಕೂಡ ನಮ್ಮನ್ನ 9 ಗಂಟೆವರೆಗೆ ಇಲ್ಲಿ ಇಟ್ಕೊಂಡು ನಮ್ಮನ್ನ, ಆಕ್ಚುಲಿ ನಾವು ಅವತ್ತು ರಾತ್ರಿ ಮನೇಲಿ ಊಟ ಮಾಡಲಿಲ್ಲ, ಸರ್ ಪಾಪ ಊಟ ತರಿಸ್ಕೊಟ್ರು. ನಮಗೆ ಅದು ಮುಖ್ಯ ಅಲ್ಲ, ಆ ಒಂದು ಶ್ರಮ ನಿಮ್ಮ ಆಟಗಳನ್ನ ಗೆಲ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಲ್ಲ ಅಂತ ಒಂದು ಮನಸ್ಸಿರೋದು ನಾನ್ ಗಮನಿಸಿರ್ತಕ್ಕಂಥ ಏಕೈಕ ಹೆಡ್ ಮೇಸ್ಟರ್ ಅಂತ ಹೇಳಿದ್ರೆ ನಮ್ಮ ಪಾಟೀಲ್ ಸರ್. 10-15 ವರ್ಷಗಳ ಹಿಂದಿನಿಂದ ಈ ಶಾಲೆ ಅತಿ ಹೆಚ್ಚು ಬೆಳವಣಿಗೆಯನ್ನ ಮತ್ತು ಅಭಿವೃದ್ಧಿಯನ್ನ ಹೊಂದುತ್ತಾ ಇರೋದನ್ನ ನಾವು ಗಮನಿಸ್ತಾ ಬರ್ತಾ ಇದೀವಿ. ಇವರ ಶ್ರಮ ಹೀಗೆ ಇರ್ಲಿ. ನಮ್ ಕಡೆಯಿಂದ ಏನ್ ಸಹಕಾರ ಬೇಕಾದ್ರೂ ಕೂಡ ನಾವು ಪ್ರತಿದಿನ ಮತ್ತು ಪ್ರತಿ ಕ್ಷಣಕ್ಕೂ ಈ ಶಾಲೆಗೋಸ್ಕರ ನಿರ್ವಹಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ.